ತುಂಬ ಜನ ಯಾವುದು ಹೇರ್ ಆಯಿಲ್ ಯೂಸ್ ಮಾಡ್ತೀರಾ ತಲೆಗೆ ಎಣ್ಣೆ ಅಂತ ಕೇಳ್ತಾ ಇದ್ರಿ. ನನಗೂ ಟೈಮ್ ಇರಲಿಲ್ಲ ಮಾಡೋಕ್ಕೆ ವೀಡಿಯೋನ. ಸೊ ಇವತ್ತು ಟೈಮ್ ಸಿಕ್ಕಿದೆ, ಮಾಡ್ತಾಯಿದ್ದೀನಿ ನಿಮಗೋಸ್ಕರ. ಸೊ ನಂದು ಆಲ್ಟರ್ನೇಟಾಗಿ ಇದನ್ನು ನಾನು ಮಾಡೋದು, ಬಟ್ ಯಾವಾಗಲೂ ಯೂಸ್ ಮಾಡೋದು ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ ಒಂದು ಹೇರ್ ಆಯಿಲ್ ಹಾಕಿದ್ದಾರೆ. ಸೊ ಅದನ್ನು ನಾನು ಯಾವಾಗಲೂ ಯೂಸ್ ಮಾಡೋದು. ಬಟ್ ಅದು ಸಿಗ್ತಾ ಇರಲ್ವಲ್ಲ ಒಂದೊಂದು ಐಟಮು, ಸೊ ಆವಾಗ ಏನು ಮಾಡೋದು, ಇದನ್ನು ಮಾಡ್ಕೊತಾ ಇದ್ದೆ. ಅದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ಇದು ಕೂಡ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಾನು ಮುಂದೆ ಹೇಳ್ತಾ ಹೇಳ್ತಾ ನಾನು ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತಲೂ ಕೂಡ ಹೇಳ್ತೀನಿ. ಇದರಿಂದ ನಮಗೆ ಏರ್ ಕೂಡ ತುಂಬ ತಿಕ್ಕಾಗಿ ಲೆಂತಿಯಾಗಿ ಕೂಡ ಬರುತ್ತೆ. ಮತ್ತು ಯಾರ್ದೆಲ್ಲ ವೈಟ್ ಕೂದಲಿದೆಯೋ ಅದು ಬ್ಲ್ಯಾಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ಏನೆಲ್ಲ ಬೇಕು ಅಂತ ನೋಡ್ಕೊಬರೋಣ. ಮೊದಲಿಗೆ ಈರುಳ್ಳಿ ತೊಗೊಳ್ತಾ ಇದ್ದೀನಿ ಎರಡು. ಒಂದು ಕಾಲು ಲೀಟ್ರ್ ಎಣ್ಣೆ ಆದರೆ ಎರಡು ಸಾಕು. ಈರುಳ್ಳಿ ಅರ್ಧ ಲೀಟರ್ ಆದರೆ ಒಂದು ನಾಲ್ಕರಿಂದ ಐದು ತೊಗೊಬೇಕು. ಈರುಳ್ಳಿ ಸಿಪ್ಪೆನ ನೀಟಾಗಿ ಬಿಡಿಸ್ಬಿಟ್ಟು ಚಿಕ್ಕದಾಗಿ ಹೆಚ್ಕೋಬೇಕು. ಈರುಳ್ಳಿ ಮೇಲೆ ಏನಾದ್ರು ಬ್ಲ್ಯಾಕ್ ಬ್ಲ್ಯಾಕ್ ಏನಾದ್ರು ಪುಡಿ ಟೈಪ್ ಪುಡಿ ಟೈಪ್ ಇದ್ದರೆ ಅದನ್ನು ನೀಟಾಗಿ ಒರೆಸ್ಕೊಬೇಕು, ತೊಳ್ಕೊಬಾರ್ದು. ನೀಟಾಗಿ ಒರೆಸಾದ್ಮೇಲೆ ಡ್ರೈನೇ ನಾವು ಪೇಸ್ಟ್ ಮಾಡ್ಕೊಬೇಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೆಂಗಿರುತ್ತೋ ಸೊ ಅಲ್ಲಿ ತನಕ ಆ ನೈಸ್ ಬರೋ ತನಕ ನಾವು ಪೇಸ್ಟ್ ಮಾಡ್ಕೊಬೇಕು. ಇವಾಗ ಪೇಸ್ಟ್ ಆಗಿದೆ ನೋಡ್ಬೋದು ನೀವು. ಇಷ್ಟು ಪೇಸ್ಟ್ ಎಲ್ಲ ಆದಮೇಲೆ ನಾವು ಒಂದು ತಪ್ಪಲಿನ ಇಟ್ಕೊಬೇಕು ಗ್ಯಾಸ್ ಹಚ್ಬಿಟ್ಟು. ಅದರಲ್ಲಿ ನಾವು ಯಾವುದೇ ರೀತಿ ಖಾರ ಐಟಮ್ ಮಾಡಿರಬಾರ್ದು. ಅಂದರೆ ಸಾಂಬಾರಾಗಲಿ, ಚಿಕನ್ ಐಟಮ್ ಆಗಲಿ, ಖಾರ ಐಟಮ್ ಏನೂ ಮಾಡಿರಬಾರ್ದು ಆ ತಪ್ಪಲಿಲಿ. ಆ ತಪ್ಪಲಿ ಅಂದರೆ ಈ ಕಾಫಿ, ಹಾಲು, ರಾಗಿ ಮಾಲ್ಟ್ ಅದೆಲ್ಲ ಮಾಡ್ತಾರಲ್ಲ, ಆ ತಪ್ಪಲಿನ ಯೂಸ್ ಮಾಡ್ಕೊಬೋದು ನಾವು. ಅದಕ್ಕೆ ನಾವು ಆ ಎಣ್ಣೆನ ಹಾಕ್ಕೊಬೇಕು. ಖಾರ ಐಟಮ್ ಮಾಡಿರಬಾರ್ದು ಆ ತಪ್ಪಲಿಲಿ. ಅಂಥದಕ್ಕೆ ನಾವು ಎಣ್ಣೆ ಹಾಕಿಬಿಟ್ಟು ಆ ಎಣ್ಣೆ ಸ್ವಲ್ಪ ಕಾದು ಆದಮೇಲೆ ನಾವೇನು ಈರುಳ್ಳಿ ಪೇಸ್ಟ್ನ ಮಾಡ್ಕೊಂಡಿರ್ತೀವೋ ಆ ಪೇಸ್ಟ್ನ ಅದಕ್ಕೆ ಹಾಕಿಬಿಟ್ಟು ಕಡಿಮೆ ಉರಿಲಿ ನಾವು ಅದನ್ನು ಬ್ರೌನ್ ಆಗೋ ತನಕ ನಾವು ಅದನ್ನು ಕೈನ ಆಡಿಸ್ತಾ ಬರಬೇಕು, ಬ್ರೌನ್ ಆಗೋ ತನಕ. ಇವಾಗ ಎಣ್ಣೆ ಕಾಯಿದೆ, ಅದಕ್ಕೆ ನಾವು ನಾವು ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿರೋದನ್ನ ಹಾಕಿಬಿಟ್ಟು ನೀಟಾಗಿ ಕೈಯಲ್ಲಿ ಆಡಿಸ್ತಾ ಬರಬೇಕು ಸ್ಪೂನಲ್ಲಿ. ಕಡಿಮೆ ಉರಿ ಮಾಡ್ಕೊಬೇಕು. ಅದು ಬ್ರೌನ್ ಆಗೋ ತನಕ ನೀ ಮೆಲ್ಲನೆ ಕೈ ಆಡಿಸ್ತಾ ಬರಬೇಕು. ನೋಡ್ಬೋದು ಈಗ ಕುದೀತಾ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಕುದಿಯೋಕ್ಕೆ ಬಂದಮೇಲೆ ಸ್ವಲ್ಪ ಕೈನ ಆಡಿಸ್ತಾ ಬನ್ನಿ, ಏಕೆಂದರೆ ತಳ ಹಿಡಿಯುತ್ತೆ. ಹಾಗಾಗಿ.
ಇವಾಗ ನೋಡ್ಬೋದು ನೀವು ಫುಲ್ಲು ಬ್ರೌನ್ ಆಗಿದೆ. ಇದನ್ನು ನೀವು ಹೆಂಗೆ ಮಾಡಬೇಕು ಅಂದರೆ ನೈಟ್ ಮಾಡಿ ಅದನ್ನು ಹಾಗೆ ಬಿಡಬೇಕು. ಅದು ಏನು ಈರುಳ್ಳಿಲಿ ಅಂಶ ಎಲ್ಲ ಏನಿರುತ್ತೋ ಅದೆಲ್ಲ ಎಣ್ಣೆಗೆ ಬಿಟ್ಕೊಂಡಿರುತ್ತೆ ಚೆನ್ನಾಗಿ ಕೂಡ. ನೈಟ್ ಮಾಡಿಬಿಟ್ಟು ಅದನ್ನು ಬಿಟ್ಬಿಡಿ, ಹಾ ಅಂದರೆ ಸೋಸೋಕ್ಕೆಲ್ಲ ಹೋಗಬೇಡಿ. ಬೆಳಗ್ಗೆ ಎದ್ದು ಬಿಟ್ಟು ಅದನ್ನು ನೀಟಾಗಿ ಸೋಸ್ಕೊಬೇಕು, ಅದನ್ನೆಲ್ಲ ನೀಟಾಗಿ ಹಿಂಡಿಬಿಟ್ಟು ಆವಾಗ ಚೆನ್ನಾಗಿರುತ್ತೆ ಹೇರ್ ಆಯಿಲು. ಆವಾಗ ಬಿಸಿದ್ದಾಗಲೇ ನಾವು ಸೋಸ್ಕೊಬಾರ್ದು, ತಣ್ಣಗಾದ ಮೇಲೆ ಸೋಸ್ಕೊಂಬಿಟ್ಟು ಒಂದು ಗಾಜಿನ ಡಬ್ಬದಲ್ಲಿ ಹಾಕಿಟ್ಕೊಬೇಕು. ಇಲ್ಲ ಲೋಟ ಆದ್ರೂ ಆಯಿತು, ಇಲ್ಲ ಪ್ಲಾಸ್ಟಿಕಲ್ಲಾದರೂ ಇಟ್ಕೊಬೋದು, ಬಟ್ ಬೆಸ್ಟ್ ಅಂದರೆ ಗಾಜಿನ ಡಬ್ಬದಲ್ಲಿ ಇಟ್ಕೊಬೇಕು. ನೋಡ್ಬೋದು ನೀವು ಇವಾಗ ಬ್ರೌನ್ ಆಗಿದೆ. ಅದನ್ನು ನಾವು ಅಂದರೆ ಸೋಸ್ಕೊಬಾರ್ದು, ನೈಟ್ ಫುಲ್ ಹಾಗೆ ಓವರ್ ನೈಟ್ ಇಟ್ಬಿಟ್ಟು ಬೆಳಗ್ಗೆ ನಾವು ಎದ್ಬಿಟ್ಟು ಅದನ್ನು ಸೋಸ್ಕೊಬೇಕು. ಅಂದರೆ ಅರ್ಜೆಂಟ್ ಇತ್ತು ಅಂದರೆ ನೀವು ಸೋಸ್ಕೊಬೋದು, ಅದೇನು ಪ್ರಾಬ್ಲಮ್ ಏನಿಲ್ಲ. ಬೆಸ್ಟ್ ಅಂದರೆ ನೈಟನ್ನು ಓವರ್ ನೈಟ್ ಇಟ್ಬಿಟ್ಟು ಮಾರ್ನಿಂಗ್ನ ಸೋಸ್ಕೊಂಡ್ರೆ ಅದಿನ್ನೂ ಚೆನ್ನಾಗಿರುತ್ತೆ ಹೇರ್ ಆಯಿಲು. ಇದನ್ನು ನೀಟಾಗಿ ಹಿಂಡ್ಕೊಬೇಕು. ಹಿಂಡ್ಕೊಂಡು ನೀಟಾಗಿ ಸೋಸ್ಕೊಬೇಕು. ನಾನು ಗಾಜಿನ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ, ನೋಡ್ಬೋದು ನೀವೇ. ಇದರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂದರೆ ನಮಗೆ ಡ್ಯಾಂಡ್ರಫ್ ತುಂಬ ಜನಕ್ಕೆ ಅಂದರೆ ನಾಲ್ಕೈದು ಟೈಪು ಡ್ಯಾಂಡ್ರಫ್ ಬರುತ್ತೆ. ಅಂದರೆ ಒಂಥರ ಈ ರವೆ ಟೈಪಲ್ಲಿ ಬರ್ತಿರುತ್ತೆ, ಇನ್ನೊಂದು ಈ ಪೇಪರ್ ಅವಲಕ್ಕಿ ಬರುತ್ತಲ್ಲ ಆ ಟೈಪಲ್ಲಿ ಡ್ಯಾಂಡ್ರಫ್ ಬರ್ತಿರುತ್ತೆ. ತುಂಬ ಟೈಪಲ್ಲಿ ಬರುತ್ತೆ, ಒಂದು ಮೂರು ನಾಲ್ಕು ಟೈಪಲ್ಲಿ ಡ್ಯಾಂಡ್ರಫು. ಅದೆಲ್ಲ ಕಂಟ್ರೋಲ್ ಆಗೋಕ್ಕೆ ಟ್ರೈ ಆಗುತ್ತೆ. ಮತ್ತು ನಮ್ಮದು ಹೇರು ತಿಕ್ಕಾಗಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಮ್ಮದು ಎಲ್ಲಿ ಹೇರ್ ಫಾಲೆಲ್ಲ ಆಗಿರುತ್ತೋ ಅಲ್ಲಿ ರೀಗ್ರೋತ್ ಆಗ್ತಾ ಇರಲ್ಲ. ಅದು ನಮ್ಮದು ಒಂದೊಂದು ಹೋಲಲ್ಲಿ ನಾಲ್ಕರಿಂದ ಐದು ಕೂದಲಿರುತ್ತೆ, ಅಲ್ಲೇನಾಗುತ್ತೆ ಮೂರು ಮೂರು ಎರಡೆರಡು ಕೂದಲು ಬರೋ ಇರುತ್ತೆ. ಅಂದರೆ ಹೇರ್ ಫಾಲ್ ಆಗಿ ಅದು ಗ್ರೋತ್ ಆಗ್ತಾ ಇರಲ್ಲ. ಅದು ಗ್ರೋತ್ ಆಗಬೇಕು ಅಂದರೆ ನಾವು ಏನು ಹೇರ್ ಆಯಿಲ್ ಮಾಡಿರ್ತೀವಿ ಅದನ್ನು ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಹೇರಿಗೆ ಮಸಾಜ್ ಮಾಡ್ತಾ ಬರಬೇಕು. ಇವಾಗ ಹೇರ್ ಆಯಿಲು ರೆಡಿಯಾಗಿದೆ. ಒಂದು ಸಲ ನಾವು ತಲೆನ ನೀಟಾಗಿ ಬಾಚ್ಕೊಬೇಕು. ಸಿಗ್ಗೇನಾದ್ರು ಆಗಿದ್ದರೆ ಅದನ್ನು ಮೆಲ್ಲ ಬಿಡಿಸ್ಕೊಬೇಕು. ಬಿಡಿಸ್ಕೊಂಡಾದಮೇಲೆ ಎರಡು ಭಾಗ ಮಾಡಿಕೊಂಡು ಮೆಲ್ಲ ಮಸಾಜ್ ಟೈಪಲ್ಲಿ ಅಪ್ಲೈ ಮಾಡ್ತಾ ಬರಬೇಕು. ನಮ್ಮ ಹೇರಿಗೆ ನಾವು ಎಷ್ಟು ಮಸಾಜ್ ಮಾಡ್ತೀವೋ ಅಷ್ಟೇ ಗ್ರೋತ್ ಆಗ್ತಾ ಬರುತ್ತೆ ಹೇರ್ ಕೂಡ, ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ನಮ್ಮ ಸ್ಕಾಲ್ಪಲ್ಲಿ ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಾ ಇರುತ್ತೋ ಆವಾಗ ನಮ್ಮ ಹೇರ್ ಕೂಡ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಇದನ್ನು ಒನ್ ಇಯರ್ ಯೂಸ್ ಮಾಡಿದ್ದೀನಿ. ಒನ್ ಇಯರ್ ಆದಮೇಲೆ ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿರೋದು. ನ್ಯಾಚುರಲ್ ಬೇಗ ರಿಸಲ್ಟ್ ಸಿಗೋಲ್ಲ, ಲೇಟಾಗಿ ಸಿಕ್ಕಿದ್ರೂ ತುಂಬ ಚೆನ್ನಾಗಿ ಕೂಡ ಕೊಡುತ್ತೆ. ಸೊ ನನಗಿದೂ ಬೆಸ್ಟ್ ಹೇರ್ ಆಯಿಲು. ಮತ್ತು ಇನ್ನೊಂದು ಪ್ರಿಯಾ ಹ್ಯಾಂಕರ್ ಯೂಟ್ಯೂಬ್ ಚಾನಲ್ಲು ಕೂಡ ಹಾಕಿದ್ದಾರೆ ನನ್ನ ಅಕ್ಕ, ಅದು ತುಂಬ ಚೆನ್ನಾಗಿದೆ ಹೇರ್ ಆಯಿಲ್. ಅದೂ ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಕೊಡುತ್ತೆ. ಅದು ಬೇಗ ಒಂದು ಸಿಕ್ಸ್ ಮಂತಿಗೆಲ್ಲ ರಿಸಲ್ಟ್ ಕೊಡುತ್ತೆ. ನಾನು ಅದನ್ನು ನಿಮಗೆ ಈ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ ಲಿಂಕ್ನ, ಒಂದು ಸಲ ನೀವು ಚೆಕ್ ಮಾಡ್ಬೋದು. ನನ್ನ ಇನ್ಸ್ಟಾ I ಡಿಯಲ್ಲೂ ಕೂಡ ಹಾಕಿರ್ತೀನಿ, ನೀವು ನೋಡ್ಬೋದು. ನನ್ನ ಫೋಟೋಸನ್ನೆಲ್ಲ ನಾನು ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೀವು ಒಂದು ಸಲ ಚೆಕ್ ಮಾಡಿ.
ಈ ಥರ ಮೆಲ್ಲ ಮೆಲ್ಲ ಹಚ್ಚಿಬಿಟ್ಟು ಸ್ಕಾಲ್ಪಿಗೆ ಮಸಾಜ್ ಮಾಡ್ತಾ ಬರಬೇಕು. ನಾವು ಈ ಹೇರ್ ಆಯಿಲ್ನ ಹಚ್ಚಿದಿ ಹಚ್ಚಿದ್ದೀವಿ ಅಂದರೆ ಆ ಟೈಮಲ್ಲಿ ನಾವು ತಲೆನ ಬಾಚ್ಕೊಬಾರ್ದು. ಏಕೆ ನಾವು ಮೆಲ್ಲ ಸ್ಕಾಲ್ಪಿಗೆಲ್ಲ ಹೇರ್ ಆಯಿಲ್ನ ಹಾಕಿಬಿಟ್ಟು ನೀಟಾಗಿ ಮಸಾಜ್ ಮಾಡಿರ್ತೀವಿ. ಆವಾಗ ನಮ್ಮ ಬುಡ ಎಲ್ಲ ತುಂಬ ಲೂಸ್ ಆಗಿರುತ್ತೆ. ಆ ಟೈಮಲ್ಲಿ ನಾವು ಬಾಚಣಿಗೆ ಹಾಕಿದಾಗ ಹೇರ್ ಫಾಲು ಜಾಸ್ತಿ ಆಗುತ್ತೆ. ಆಮೇಲೆ ಕೂದಲು ಬುಡ ಸಮೇತ ಕಿತ್ಕೊತ ಬರುತ್ತೆ. ಸೊ ಹಾಗಾಗಿ ನೀವೇನಾದರೂ ತಲೆಗೆ ಏನಾದರೂ ಎಣ್ಣೆ ಹಚ್ಚಿದ್ದೀರಾ ಅಂದರೆ ಆವತ್ತಿನ ದಿನ ನಾವು ತುರುಬು ಕೂಡ ಹಾಕಬಾರ್ದು. ಏಕೆಂದರೆ ನಾವು ತುರುಬನ್ನ ಚುಲ್ಟು ಬಿಟ್ಟು ನಾವು ಈ ನತ್ತಿ ಮೇಲೆ ಕಟ್ತೀವಿ, ಆವಾಗ ಬುಡ ಎಲ್ಲ ಫುಲ್ ಲೂಸ್ ಆಗ್ತಾ ಬರುತ್ತೆ. ಸೊ ಹಾಗಾಗಿ ನೀವು ಎಣ್ಣೆ ಹಚ್ಚಿದ್ದೀರಾ ಅಂದರೆ ಮೆಲ್ಲ ಹಚ್ಚಿಬಿಟ್ಟು ಎಣ್ಣೆನ ಲೂಸಾಗಿ ಜಡೆ ಹಾಕ್ಕೊಬೇಕು. ನಾನಿವಾಗ ತೋರಿಸ್ತೀನಿ ನೋಡಿ, ಎಣ್ಣೆ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಚಿದ್ಮೇಲೆ ಯಾವ ಥರ ಹೇರ್ನ ಜಡೆ ಹಾಕಿಬಿಟ್ಟು ಬಿಟ್ಕೊಬೇಕು ಅಂದರೆ ತುರುಬೆಲ್ಲ ಹಾಕೋದು, ಮತ್ತು ಮೇಲೆ ಎತ್ತಿಬಿಟ್ಟು ಜುಟ್ಟು ಹಾಕ್ಕೊಳೋದು, ಟೈಟಾಗೆಲ್ಲ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ರಿಬ್ಬನ್ಸನ್ನಾಗಲಿ ನಮ್ಮ ತಲೆಗೆ ಟೈಟಾಗೆಲ್ಲ ಹಾಕ್ಕೊಬಾರ್ದು, ಲೂಸಾಗಿ ಹಾಕ್ಕೊಬೇಕು. ಅದರಿಂದ ತುಂಬ ಹೇರ್ ಫಾಲ್ ಆಗುತ್ತೆ. ಮತ್ತು ತುಂಬ ಜನ ಕ್ಲಿಪ್ನ ಯೂಸ್ ಮಾಡ್ತೀರಾ, ಅದರಲ್ಲಿ ಬಟರ್ಫ್ಲೈ ಓಕೆ, ಬಟ್ ಈ ಚಟಪಟ ಅಂತವಲ್ಲ ಒಂಥರ ಕ್ಲಿಪ್ ಟೈಪಲ್ಲಿ ಅದನ್ನೆಲ್ಲ ಹಾಕ್ಕೊಬಾರ್ದು. ಅದನ್ನು ನಾವು ಹಾಕ್ತಾ ಇರ್ತೀವಲ್ಲ, ನಾವು ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ಯಾರೆಲ್ಲ ಕ್ಲಿಪ್ನ ಯೂಸ್ ಮಾಡ್ತಾಯಿದ್ದೀರಾ, ನತ್ತಿ ಮೇಲೆ ಬಫ್ ಆಗಲಿ ಸೈಡು ಕ್ರಾಫ್ ಎಲ್ಲ ಬಾಚ್ಬೇಕಾದ್ರೆ ಹಾಕ್ತಿರ್ತೀರಲ್ಲ ಕ್ಲಿಪ್ನ, ಅಲ್ಲಿ ಹೇರ್ ಕಟ್ ಕಟ್ ಆಗಿರುತ್ತೆ. ಹಾಗಾಗಿ ನೀವು ಕ್ಲಿಪ್ನ ಬದಲು ಈ ಹೇರ್ ಪಿನ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಆವಾಗ ಹೇರು ಕಟ್ ಕಟ್ ಎಲ್ಲ ಆಗಲ್ಲ. ನಮ್ದಿಲ್ಲಿ ಫ್ರೆಂಡ್ ತುಂಬ ಜನದ ಹೇರ್ ಕಟ್ ಕಟ್ಟಾಗಿ ಮುಂದೆ ಬರ್ತಾ ಇರುತ್ತೆ, ಸೊ ಅದೆಲ್ಲ ಆಗಲ್ಲ, ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ತುಂಬ ಜನ ತಲೆ ಸ್ನಾನ ಆದಮೇಲೆ ತಲೆ ಕೊಡ್ಬೋದು ಅದೆಲ್ಲ ಮಾಡ್ತಿರ್ತಾರೆ, ಹಂಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಅದೆಲ್ಲ ತಲೆ ನಮ್ಮ ಸ್ಕಾಲ್ಪಲ್ಲಿ ಹೇರೇನು ಫುಲ್ ಲೂಸಾಗಿರುತ್ತೆ, ನಾವು ಬುಡಕ್ಕೆ ನೀಟಾಗಿ ಟವಲ್ ಹಾಕ್ಬಿಟ್ಟು ಮೆಲ್ಲ ಒರೆಸ್ಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಅಂದರೆ ಯಾವ ಟೈಪಲ್ಲಿ ಸ್ನಾನ ಆದಮೇಲೆ ತಲೆನ ಒರೆಸ್ಕೊಬೇಕು, ಯಾವ ಥರ ಮಾಡಿದ್ರೆ ನಮಗೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ, ಮತ್ತು ಯಾವ ಥರ ಮಾಡಿದ್ರೆ ಹೇರ್ ಫಾಲ್ ಆಗುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ನಮಗೆ ನಾನು ನಿಮಗೆ ಅಂದರೆ ಹೇರ್ ಆಯಿಲ್ ಬಗ್ಗೆ ಕೋ ತೋರಿಸಿದ್ದೀನಿ, ಯಾವ ಥರ ಎಲ್ಲ ಯೂಸ್ ಮಾಡಬೇಕು, ಹೇರೆಲ್ಲ ಹಾಕಿದ್ಮೇಲೆ ಯಾವ ಥರ ಎಲ್ಲ ಜಡೆ ಹಾಕ್ಕೊಬೇಕು, ಯಾ ತುರುಬೆಲ್ಲ ಹಾಕಿದ್ರೆ ಏನೆಲ್ಲ ಇದಾಗುತ್ತೆ ಅಂತಲೂ ಕೂಡ ಹೇಳಿದ್ದೀನಿ ಕಂಪ್ಲೀಟಾಗಿ. ನೋಡ್ಬೋದು ನೀವು ಫಸ್ಟಿಂದನೂ. ತುರುಬಂತೂ ಹಾಕೋಕ್ಕೆ ಹೋಗಬೇಡಿ ನೀವು ಎಣ್ಣೆ ಯೂಸ್ ಮಾಡಿದ್ರೆ. ಈ ಥರ ಎಣ್ಣೆ ಎಲ್ಲ ಹಾಕಾದ್ಮೇಲೆ ತುಂಬ ಚೆನ್ನಾಗಿ ಸ್ಕಾಲ್ಪಿಗೆ ನೀಟಾಗಿ ಮಸಾಜ್ ಮಾಡಿಬಿಟ್ಟು ಈ ಥರ ಲೂಸಾಗಿ ಜಡೆ ಹಾಕ್ಕೊಂಡು ಹಾಕ್ಕೊಳ್ಳಿ. ಓವರ್ ನೈಟ್ ಬಿಟ್ಬಿಟ್ಟು ಮಾರ್ನಿಂಗ್ನ ವಾಶ್ ಮಾಡಿ. ತುಂಬ ದಿನ ಎಲ್ಲ ಬಿಡೋಕ್ಕೆ ಹೋಗ್ಬೇಡಿ ಆಯಿಲ್ನ. ಅದು ನಮಗೆ ಸ್ಕಾಲ್ಪಿಗೆ ಅಂದರೆ ಇರೋದೇ ಒಂದು ಟ್ವೆಲ್ ಅವರ್ಸ್ ಅದು ನೀಟಾಗಿ ಹಿಡಿಯುತ್ತೆ. ಆಮೇಲೆ ಅದು ಸುಮ್ಮನೆ ಇದ್ರೂ ತಲೆಯಲ್ಲಿ ಅದು ವೇಸ್ಟು. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಧೂಳಿಗೆಲ್ಲ ಹೋಗ್ತಿರ್ತೀರ, ಅದು ಇನ್ನೂ ಅರ್ಧ ನಮಗೆ ಡ್ಯಾಂಡ್ರಫ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಎಣ್ಣೆನ ನೈಟ್ ಹಚ್ಬಿಟ್ಟು ಇಲ್ಲ ಮಾರ್ನಿಂಗ್ ಹಚ್ಬಿಟ್ಟು ಓವರ್ ನೈಟ್ ಬಿಟ್ಟು ತಿರ್ಗಾ ಮಾರ್ನಿಂಗು ವಾಶ್ ಮಾಡಿ. ತುಂಬ ದಿನ ಎಲ್ಲ ಬಿಡೋಕ್ಕೆ ಹೋಗ್ಬೇಡಿ. ಈ ಥರ ಲೂಸಾಗಿ ಜಡೆ ಹಾಕ್ಕೊಂಡ್ಬಿಟ್ಟು ಬಿಟ್ಬಿಡಿ. ಮತ್ತು ನೀವು ಹೇರ್ ವಾಶ್ ಮಾಡಬೇಕಲ್ಲ, ಮತ್ತೆ ತಲೆ ಎಲ್ಲ ಬಾಚೋಕೆ ಹೋಗ್ಬೇಡಿ. ಹೇರ್ ವಾಶ್ ಆಗಿ ಎಣ್ಣೆ ಹಚ್ಬಿಟ್ಟು ಹೇರ್ ವಾಶ್ ಆಗೋ ತನಕ ನೀವು ತಲೆ ಬಾಚೋಕೆ ಹೋಗ್ಬೇಡಿ. ಹೇರೆಲ್ಲ ವಾಶ್ ಆಗಿ ಫುಲ್ಲು ಡ್ರೈ ಆಗೋ ತನಕನೂ ಕೂಡ ಬಾಚಬಾರ್ದು. ಫುಲ್ ಡ್ರೈ ಆದಮೇಲೆ ಎರಡು ಭಾಗ ಮಾಡ್ಕೊಂಬಿಟ್ಟು ತಲೆನ ಸಿಗ್ನ ಬಿಡಿಸ್ತಾ ಬರಬೇಕು.
ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಯಾವುದೇ ರೀತಿ ಟಿಪ್ಸ್ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಕಮೆಂಟ್ಸ್ ಹಾಕಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. Thank you, take care, bye, love you all. ಹಾಗೆ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.